ಹಾಯ್ ಫ್ರೆಂಡ್ಸ್, ಕೆಲಸ ಇತ್ತು ಅಂತ ಹೊರಗಡೆ ಹೋಗಿದ್ದೆ. ಹಾಗೆ ಒಂದು ಪಿಕ್ ತೊಗೊಂಡೆ ಹೋಟೆಲಲ್ಲಿ. ಮಧ್ಯಾಹ್ನ ಊಟಕ್ಕೆ ರೊಟ್ಟಿ, ಕ್ರ್ಯಾಬ್ ಸುಕ್ಕ. ಸೊ ಕ್ರ್ಯಾಬ್ ಕಟ್ ಮಾಡಲಿಕ್ಕೆ ತುಂಬ ಕಷ್ಟಪಟ್ಟು ಕಟ್ ಮಾಡಿ ತಿಂದು ನಂತರ ಹೋಟೆಲ್ದೊಂದು ಕ್ಲಿಪ್ಸ್ ತೊಗೊಂಡೆ. ಹಾಗೆ ಫಿಶ್ ಮಾರ್ಕೆಟಿಗೆ ಹೋಗಿ ಸೀಗಡಿ ಇತ್ತು. ಸೊ ಸೀಗಡಿನ ಒಂದು ಬುಟ್ಟಿ ಸೀಗಡಿ 500 ರುಪೀಸಿಗೆ ತೊಗೊಂಡು ಅಲ್ಲೇ ಕ್ಲೀನ್ ಮಾಡಿಸ್ಕೊಂಡು ಸ್ವಲ್ಪ ಕಬಾಬ್ ಮಸಾಲೆ, ಅರಿಶಿನ ಪುಡಿ, ಖಾರ ಪುಡಿ, ಧನಿಯಾ ಪುಡಿ, ಉಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಸ್ವಲ್ಪ ನೀರಾಕಿ ಕಲಿಸ್ಕೊಂಡು 15 ನಿಮಿಷ ಪರ್ಮನೆಂಟ್ ಆಗಲಿಕ್ಕೆ ಇಟ್ಟೆ. ಒಂದು ಬಾಣಲೆಯಲ್ಲಿ ಎಣ್ಣೆ ಬಿಸಿ ಆದ ನಂತರ ಕಲಸಿಟ್ಟಿರೋಂಥ ಫ್ರಾನ್ಸ್ನ ಹಾಕಿ ಸ್ವಲ್ಪ ಡೀಪ್ ಫ್ರೈ ಮಾಡಿಕೊಂಡೆ. ಸೊ ಹಾಗೆ ಡೀಪ್ ಫ್ರೈ ಮಾಡಿ ಟಿಶ್ಯೂ ಪೇಪರ್ ಮೇಲೆ ತೆಗೆದಿಟ್ಕೊಂಡು ಸ್ವಲ್ಪ ಮಸಾಲೆ ಮಾಡಲಿಕ್ಕಂತೇಳಿ ಈರುಳ್ಳಿ, ಟೊಮ್ಯಾಟೊ, ಶುಂಠಿ ಬೆಳ್ಳುಳ್ಳಿ, ಕೊಬ್ಬರಿ ಎಣ್ಣೆ ಹಾಕಿ ಚೆನ್ನಾಗಿ ಒಂದು ಸ್ವಲ್ಪ ಹೊತ್ತು ಮೆತ್ತಗಾಗುವಷ್ಟು ಚೆನ್ನಾಗಿ ಬೇಯಿಸ್ಕೊಂಡೆ. ಸೊ ಆರಿದ ನಂತರ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ರುಬ್ಕೊಂಡು ಅದ ನಂತರ ಒಂದು ಪ್ಯಾನಲ್ಲಿ ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಈರುಳ್ಳಿ, ಕರಿಬೇವು ಹಾಕೊಂಡು ಸ್ವಲ್ಪ ಫ್ರೈ ಮಾಡಿ ತೆಗೆದಿಟ್ಟಂಥ ಗರಂ ಮಸಾಲೆ ಎಲ್ಲ ಹಾಕ್ಕೊಂಡು ಎಣ್ಣೆಯಲ್ಲಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ರುಬ್ಬಿಟ್ಟಿರೋಂಥ ಮಸಾಲೆ ಎಲ್ಲ ಹಾಕ್ಕೊಂಡು ಒಂದು 2 ಮಿನಿಟ್ಸ್ ಫ್ರೈ ಮಾಡಿದ್ರೆ ಎಣ್ಣೆಯಲ್ಲಿ ಫ್ರೈ ಮಾಡಿ ಸಾಕು. ಒಂದು ಗ್ಲಾಸ್ ನೀರು ಹಾಕ್ಕೊಂಡು ಒಂದು 2 ಮಿನಿಟ್ಸ್ ಕುದಿಲಿಕ್ಕೆ ಲಿಡ್ ಮುಚ್ಚಿಟ್ಟೆ. ನಂತರ ಕುದಿ ಬಂದಮೇಲೆ ಫ್ರೈ ಮಾಡಿಟ್ಟಿರೋ ಫ್ರಾನ್ಸ್ನ ಹಾಕ್ಕೊಂಡು ಚೆನ್ನಾಗಿ ತಿರ್ಸ್ಕೊಂಡು ಒಂದು 5 ನಿಮಿಷ ಉಪ್ಪಲ್ಲಿ ಹಾಕ್ಕೊಂಡು 5 ನಿಮಿಷ ಇನ್ನೊಂದು ಸಲ ಮುಚ್ಚಿಟ್ಟು ಕುದಿಲಿಕ್ಕೆ ಬಿಟ್ಟರೆ ಸಾಕು. ಅದ ನಂತರ ಮೇಲೆ ಒಂದು ಚಮಚ ತುಪ್ಪ ಹಾಕಿ ಓಪನಲ್ಲೇ ಇಟ್ಟು ಹಾಗೆ ಒಂದು 2 ಮಿನಿಟ್ಸು ಡ್ರೈ ಆಗ್ಲಿಕ್ಕೆ ಬಿಟ್ಟರೆ ಫ್ರಾನ್ಸ್ ಗ್ರೇವಿ ರೆಡಿ ಆಯಿತು. ಸೊ ಇದ್ರ ಜೊತೆಗೆ ರೊಟ್ಟಿ, ಚಪಾತಿ, ಗೀ ರೈಸ್ ಯಾವುದಾದ್ರೂ ಓಕೆ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿ.